ಹನುಮಂತನ ಗದೆ ನಮಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತೆ ಅಂತ, ಬೀದಿ ದೀಪದ ಕಂಬಗಳ ಮೇಲಿನ ಆ ರಾಮನರ ಬಾಣ ನಮಗೆ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ ಅಂತ ಯಾರೆಲ್ಲ ಹೇಳಿದ್ರಲ್ಲ, ಯಾರೆಲ್ಲ ಮಾತಾಡಿದ್ರಲ್ಲ, ಕಳೆದ ಒಂದು ವಾರದಿಂದ ನಾನು ನೋಡ್ತಾ ಇದ್ದೀನಿ. ಯಾರೆಲ್ಲ ವೆಂಕಟರಮಣ ಸ್ವಾಮಿಯ ಆ ಮೂರು ನಾಮಗಳು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತೆ, ಇಲ್ಲಿ ಸೌಹಾರ್ದತೆ ಹಾಳಾಗುತ್ತೆ ಅಂತ ಗಂಗಾವತಿಯಲ್ಲಿ ಬಾಯಿ ಬಾಯಿ ಪಡ್ಕೊಂಡ್ರಲ್ಲ, ಅವರೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ನಿಮಗೆ ತಾಕತ್ತಿದ್ರೆ ನಿಮಗೆ ತಾಕತ್ತಿದ್ರೆ ದೇವಸ್ಥಾನಗಳ ಮುಂದೆ ನಿಮ್ಮವರು ಏನು ಹೂ ಮಾರ್ತಾ ಇದ್ದಾರಲ್ಲ ಅವ್ರು ಆಚೆ ಕರ್ಕೊ ಬನ್ನಿ. ಏ, ದೇವಸ್ಥಾನದ ಮುಂದೆ ಹೂ ಮಾರ್ಬೇಡ ಕಣಯ್ಯ, ಅದು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ ಅಂತ ಅಂದ್ರೆ ಜಿಹಾದಿಗಳ ದೇವಸ್ಥಾನದಿಂದ ಆಚೆಗೆ ಬನ್ನಿ. ನಮ್ಮ ಜಾತ್ರೆ, ಹಿಂದೂ ಧರ್ಮಗಳ ಜಾತ್ರೆ ನಡೆದಾಗ ಅಲ್ಲಿ ಬಂದು ಬಳೆ ಮಾರ್ತೀವಿ, ಅಲ್ಲಿ ನಾವು ಹೂವ ಮಾರ್ತೀವಿ, ಅಲ್ಲಿ ನಾವು ಬಟ್ಟೆ ಮಾರ್ತೀವಿ, ಅಲ್ಲಿ ನಾವು ಆಟ ಸಾಮಾನು ಮಾರ್ತೀವಿ ಅಂತ ಮಾರ ಮಾರೋಕ್ ಬರ್ತೀರಲ್ಲ, ನಾಚಿಕೆ ಇಲ್ಲದೆ ಯೋಗ್ಯತೆ ಇಲ್ಲದೆ ಮಾರೋದಕ್ ಬರ್ತೀರಲ್ಲ, ಬನ್ರಿ ಅಲ್ಲಿಂದ ಆಚೆಗೆ, ಬನ್ನಿ ಅಲ್ಲಿಂದ ಆಚೆಗೆ. ನಮಗೆ ಇದು ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ, ಇದು ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ, ಇಲ್ಲಿ ವೆಂಕಟೇಶ್ವರನ ದೇವಾಲಯದ ಮುಂದೆ ನಾನು ವ್ಯಾಪಾರ ಮಾಡಲ್ಲ ಅಂತ ಹೇಳ್ರಯ್ಯ ನೋಡೋಣ. ಅದೇ ವೆಂಕಟೇಶ್ವರ ದೇವಾಲಯದ ಮುಂದೆ ಕುಳಿತು ವ್ಯಾಪಾರ ಮಾಡಿ ನಿಮ್ಮ ಜೀವನವನ್ನ, ನಿಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಿದ್ದ ಮುಸಲ್ಮಾನರು ಒಬ್ರು ಕೂಡ ಮಾತಾಡ್ಲೇ ಇಲ್ಲ, ಆಚೆಗೆ ಬರ್ಲೇ ಇಲ್ಲ. ಇವತ್ತು ಆಚೆಗೆ ಬಂದು ಮಾತಾಡ್ಲೇ ಇಲ್ಲ. ಇವತ್ತು ಬೀದಿ ದೀಪದ ಕಂಬಗಳ ಮೇಲೆ ಗದೆಯ, ನಿಮಗೆ ಗದೆಯ ಚಿಹ್ನೆ ಇದ್ರೆ ಅದು ಧಾರ್ಮಿಕ ಭಾವನೆಗೆ ಧಕ್ಕೆ. ಅದೇ ಗದೆಯ ಚಿಹ್ನೆಯನ್ನ ನೀವು ವ್ಯಾಪಾರ ಮಾಡಬೇಕಾದ್ರೆ ಅದೇ ವೆಂಕಟಸ್ವಾಮಿ ಸ್ವಾಮಿ ದೇವಾಲಯದ ಮುಂದೆ ಅದೇ ಪ್ಲಾಸ್ಟಿಕ್ ಗದೆ ಮಾಡಿ ವ್ಯಾಪಾರ ಮಾಡಬೇಕಾದ್ರೆ ನಿಮಗೆ ಧರ್ಮ ಬರಲ್ಲ. ಅದೇ ಹನುಮಾನ್ ಬೆಟ್ಟದ ಕೆಳಗಡೆ, ಅದೇ ಅಂಜನಾದ್ರಿ ಬೆಟ್ಟದ ಕೆಳಗೆ ಹನುಮನ ಗದೆಯನ್ನು ಮಾರ್ಬೇಕಾದ್ರೆ ಇದೇ ಮುಸಲ್ಮಾನರಿಗೆ ನಾನು ಕೇಳ್ತೇನೆ, ಇದೇ ಮುಸಲ್ಮಾನರಿಗೆ ನಾನು ಕೇಳ್ತೇನೆ, ಅದೇ ಹನುಮಂತನ ಗದೆಯನ್ನು ಅಂಜನಾದ್ರಿ ಬೆಟ್ಟದ ಕೆಳಗೆ ನಿಮ್ಮ ಮುಸ್ಲಿಮರು ಮಾರ್ತಾ ನಿಂತಿದಾರಲ್ಲ, ಅಲ್ಲಿ ಧಾರ್ಮಿಕ ಸೌಹಾರ್ದತೆ ಗೊತ್ತಾಗ್ಲಿಲ್ವಾ? ಅಲ್ಲಿ ಧಾರ್ಮಿಕ ಸೌಹಾರ್ದತೆಗೆ ಧಕ್ಕೆ ಬರ್ಲಿಲ್ವಾ? ಇದೇ ರಾಮನ ಬಿಲ್ಲು ಬಾಣಗಳನ್ನ ಅದೇ ಅಂಜನಾದ್ರಿ ಬೆಟ್ಟದಲ್ಲಿ ಕೆಳಗಡೆ ನಿಂತ್ಕೊಂಡು ನಿಮ್ಮ ಮುಸ್ಲಿಂನವರು ಮಾರ್ತಾ ಇದ್ದಾರಲ್ಲ, ಅಲ್ಲಿ ಬರ್ಲಿಲ್ವೇನ್ರಯ್ಯ ನಿಮಗೆ? ಅಲ್ಲಿ ತೊಂದರೆ ಆಗ್ಲಿಲ್ವಾ ನಿಮಗೆ? ಆಗ್ಲಿಲ್ವೇನ್ರಯ್ಯ ತೊಂದರೆ ಅಲ್ಲಿ ನಿಮಗೆ? ಅಲ್ಲಿ ನಿಮ್ಮ ಅಲ್ಲ ಒಪ್ಕೊಂಡ ಅಂಜನಾದ್ರಿ ಬೆಟ್ಟದ ಕೆಳಗಡೆ ಹನುಮಂತನ ಗದೆ ಮಾರ್ಲಿಕ್ಕೆ, ವೆಂಕಟರಮಣ ಸ್ವಾಮಿಯ ನಾಮ ಮಾರ್ಲಿಕ್ಕೆ, ಅಲ್ಲಿ ರಾಮನ ಬಿಲ್ಲು ಬಾಣಗಳನ್ನ ಮಾರ್ಲಿಕ್ಕೆ ನಿಮ್ಮ ಅಲ್ಲ ಒಪ್ಕೊಂಡ? ನಿಮ್ಮ ಕುರಾನ್ ಒಪ್ಕೊಳ್ತಾ? ಇಲ್ಲಿ ಬೀದಿ ದೀಪದ ಮೇಲೆ, ಇಲ್ಲಿ ದೀಪ ಬೀದಿ ದೀಪದ ಕಂಬಗಳ ಮೇಲೆ ಅದೇ ರಾಮನ ಗದೆ ಇದ್ರೆ ನಿಮಗೆ ಸೌಹಾರ್ದತೆಯ ಧಕ್ಕೆ ಆಯ್ತಾ? ಶಾಂತಿಯ ಭಂಗ ಆಯ್ತಾ? ನಾಲಾಯಕ್ಕಳ ಏನನ್ಕೊಂಡಿದ್ದೀರಿ ನೀವು ಭಾರತ ಅಂದ್ರೆ? ಏನನ್ಕೊಂಡಿದ್ದೀರಿ ನೀವು ಹಿಂದೂ ರಾಷ್ಟ್ರ ಅಂದ್ರೆ? ನಿಮಗೆ ಬಂದಾಗ ಇಲ್ಲಿಗೆ ತುತ್ತು ಅನ್ನ ಕೊಟ್ಟು ಸಾಕಿದ್ದು. ಇವತ್ತು ತಿರುಪತಿಯಲ್ಲಿ ಅದೇ ವೆಂಕಟರಮಣ ಸ್ವಾಮಿಯ ದೇವಸ್ಥಾನದ ಮುಂದೆ ನಿಮ್ಮ ಕಾಂದಾನ್ಗಳು ನಿಮ್ಮ ಕಾಂದಾನ್ಗಳು ಆಟ ಸಾಮಾನು ಮಾರ್ಕೊಂಡು, ಟೊಪ್ಪಿ ಮಾರ್ಕೊಂಡು, ಬಟ್ಟೆ ಮಾರ್ಕೊಂಡು, ದೋಸೆ ಅಂಗಡಿ ಹಾಕೊಂಡು, ಇಡ್ಲಿ ಅಂಗಡಿ ಹಾಕೊಂಡು, ಪೊಂಗಲ್ ಅಂಗಡಿ ಹಾಕೊಂಡು ಅದೇ ವೆಂಕಟೇಶ್ವರನ ಸ್ವಾಮಿ ಸನ್ನಿಧಾನಕ್ಕೆ ಬರೋ ಭಕ್ತಾದಿಗಳು ಕೊಡೋ ಭಿಕ್ಷೆ ಕಾಸಿಂದ ಬದುಕ್ತಾ ಇದ್ದಾರೆ. ಅದೇ ಭಿಕ್ಷೆ ಕಾಸಿಂದ ಬದುಕ್ತಿದ್ದಾರೆ. ಯಾಕೆ ತಿರುಪತಿಯಲ್ಲಿ ನಿಮ್ಮವರು ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ತೊಂದರೆ ಆಗ್ಲಿಲ್ವಾ? ಆಗ್ಲಿಲ್ವೇನ್ರಯ್ಯ ನಿಮಗೆ ತೊಂದರೆ? ಗಂಗಾವತಿಯಲ್ಲಿ, ಹನುಮನ ನಾಡಿನಲ್ಲಿ, ಕಿಷ್ಕಿಂದೆಯ ಬೀಡಿನಲ್ಲಿ ನಿಮಗೆ ತೊಂದರೆ ಆಗ್ಬಿಡ್ತಾ? ಬೀದಿ ದೀಪದ ಮೇಲೆ ನಿಮಗೆ ಇದಿದ್ರೆ, ಹನುಮನ ಗದೆ ಇದ್ರೆ, ರಾಮನ ಬಿಲ್ಲು ಬಾಣಗಳಿದ್ರೆ, ವೆಂಕಟರಮಣನ ಆ ನಾಮದ ಚಿಹ್ನೆ ಇದ್ರೆ ನಿಮಗೆ ತೊಂದರೆ ಆಗೋಗ್ಬಿಡ್ತಲ್ವಾ? ಅದೇ ನಮ್ಮ ಯುಗಾದಿ ಹಬ್ಬ ಬಂದ್ರೆ, ದೀಪಾವಳಿ ಹಬ್ಬ ಬಂದ್ರೆ, ಗಣೇಶನ ಮನ್ ನಾಳೆ ಬರೋ ಗಣೇಶನ ಹಬ್ಬಕ್ಕೆ ಗಣೇಶನ ಮೂರ್ತಿ ಮಾರ್ಬೇಕಾದ್ರೆ ನಿಮಗೆ ಸೌಹಾರ್ದತೆ ಧಕ್ಕೆ ಬರೋದಿಲ್ವೇನ್ರಯ್ಯ? ಬರಲ್ವಾ ನಿಮಗೆ ಸೌಹಾರ್ದತೆಯ ಧಕ್ಕೆ? ನಾಳೆ ಅದೇ ಗಣೇಶನ ಬೀದಿ ಬೀದಿಯಲ್ಲಿ ಇಟ್ಕೊಂಡು ಮುಸಲ್ಮಾನರು ಮಾರ್ತಾ ಇರ್ತೀರಾ, ಆಗ ನಿಮ್ಮ ಅಲ್ಲ ಮಾರ್ಬೇಡ ಅಂತ ಹೇಳೋದಿಲ್ವಾ? ಆಗ ನಿಮಗೆ ತೊಂದರೆ ಆಗೋದಿಲ್ವಾ? ಅಥವಾ ಇಲ್ಲಿ ಆ ಗಣೇಶನನ್ನ ಮಾರುವ ಯಾವ ಮುಸಲ್ಮಾನನು ಕೂಡ ಅಲ್ಲಿ ಯಾರು ಮನವಿ ಕೊಟ್ಟರು ಅದನ್ನ ತೆರವಿಗೆ ಅವ್ರ ವಿರುದ್ಧ ಮಾತೇ ಆಡ್ಲಿಲ್ಲ, ಸುಮ್ಮನೆ ಕುಳಿತುಕೊಂಡಿದ್ರಿ. ಧರ್ಮಸ್ಥಳದ ಮುಂದೆ ಕುತ್ಕೊಂಡು ಮಂಜುನಾಥನ ವಿಗ್ರಹವನ್ನ, ಫೋಟೋವನ್ನ ಮಾರ್ಬೇಕಾದ್ರೆ ನಿಮ್ಮ ಮುಸಲ್ಮಾನರಿಗೆ ಅಲ್ಲ ಬೇಡ ಅಂತ ಹೇಳಲಿಲ್ವಾ? ಸಿಗಂದೂರು ಚೌಡೇಶ್ವರಿಯ ದೇವಾಲಯದ ಮುಂದೆ ಚಿಗಂದೂರು ಸಿಗಂದೂರು ಚೌಡೇಶ್ವರಿ ಫೋಟೋ ಇಟ್ಕೊಂಡು ಮಾರ್ಬೇಕಾದ್ರೆ ನಿಮ್ಮ ಅಲ್ಲ ಮಾರ್ಬೇಡ ಅಂತ ಹೇಳಲಿಲ್ವಾ? ತಿರ್ಬೋಕಿಗಳು ತಗೊಬಂದು ಇಲ್ಲಿ ನಿಮಗೆ ಬೀದಿ ದೀಪದ ಮೇಲೆ ಹನುಮಂತನ ಗದೆ ಇದ್ರೆ ತಪ್ಪು, ಬೀದಿ ದೀಪದ ಮೇಲೆ ನಿಮಗೆ ರಾಮನ ಬಿಲ್ಲು ಬಾಣ ಇದ್ರೆ ತಪ್ಪು, ಬೀದಿ ದೀಪದ ಮೇಲೆ ವೆಂಕಟರಮಣ ಚಿಹ್ನೆ ಇದ್ರೆ, ಹಿಂದೂಗಳ ಚಿಹ್ನೆ, ಹಿಂದೂಗಳ ಧಾರ್ಮಿಕ ಚಿಹ್ನೆ ಬೀದಿ ದೀಪಗಳ ಮೇಲೆ ಇದ್ರೆ ತಪ್ಪು. ಅದೇ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಬಂದು ನಿಮ್ಮ ಹೊಟ್ಟೆ ಹೊರಿಯೋಕ್ ಬರ್ತೀರಾ, ಅಲ್ಲಿ ಬಿಟ್ಟಿ ಜೀವನ ಮಾಡೋಕ್ ಬರ್ತೀರಾ? ಅಲ್ಲಿ ಬನ್ರಯ್ಯ ಆಚೆಗೆ, ಬನ್ನಿ ಆಚೆಗೆ, ಬೇಡ ನಮಗೆ ಅಂತ ತಾಕತ್ತಿಲ್ವಾ ಆಚೆಗೆ ಬರಕ್ಕೆ? ಏಯ್ ಕೇಳಿಸ್ಕೊಳ್ರಿ, ಜಿಹಾದಿ ಮನಸ್ಥಿತಿಗಳೇ ಕೇಳಿಸ್ಕೊಳ್ಳಿ. ಹಿಂದೂಗಳು ಒಂದು ಹಬ್ಬ ಮಾಡೋದ್ ನಿಲ್ಸಿದ್ರೆ ನೀವು ಮೂರೊತ್ತು ಉಪವಾಸ ಬೀಳ್ಬೇಕಾಗುತ್ತೆ. ಇವತ್ತು ಮಾರ್ಕೆಟ್ ನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗೋದು ನಮ್ಮ ದೀಪಾವಳಿ ಹಬ್ಬ ಬಂದಾಗ. ಇವತ್ತು ಅದೇ ಮಾರ್ಕೆಟ್ ನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿ ನಿಮ್ಮವರೆಲ್ಲ ಹೊಟ್ಟೆ ಹೊರೆಯೋದು, ನಿಮ್ಮ ಹೆಂಡ್ರು ಮಕ್ಕಳಿಗೆ ಬಟ್ಟೆ ತಗೊಂಡಾಗ ಹಾಕೋದು, ನೀವು ಎಲ್ಲ ಹಬ್ಬ ಮಾಡೋದು ನಮ್ಮ ಗಣೇಶನ ಹಬ್ಬ ಬಂದಾಗ, ನಮ್ಮ ಯುಗಾದಿ ಹಬ್ಬ ಬಂದಾಗ, ನಮ್ಮ ದೀಪಾವಳಿ ಹಬ್ಬ ಬಂದಾಗ.
ಜಿಹಾದಿ ಮನಸ್ಥಿತಿ. ಥೂ ನಿಮ್ಮ ನಾಲಾಯಕರು. ಇವತ್ತು ಇವರನ್ನೇ ಓಲೈಸ್ಕೊಂಡು ಈ ನಕಲಿ ಜಾತ್ಯತೀತವಾದಿಗಳು ಬಿದ್ದಿದ್ದಾವೆ. ಕೇಳಲಿಲ್ಲ ಇವತ್ತು ಹೋಗಿ, ಇವತ್ತು ಹೋಗಿ ಮಾತಾಡ್ರಯ್ಯ ಅಲ್ಲಿ. ಅಂಜನಾದ್ರಿ ಬೆಟ್ಟದ ಕೆಳಗೆ ಹನುಮಂತನ ಗದೆ ಮಾರ್ಬೇಕಾದ್ರೆ ನಿಮ್ಮಲ್ಲ ಬೇಡ ಅನ್ಲಿಲ್ಲ. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗೆ ರಾಮನ ಬಿಲ್ಲು ಬಾಣ ಮಾರ್ಬೇಕಾದ್ರೆ ನಿಮ್ಮಲ್ಲ ಬೇಡ ಅನ್ಲಿಲ್ಲ. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗಡೆ ಆ ಹನುಮಂತ ನಿಮ್ಮನ್ನ ಬಂದು ಊಟ ಹಾಕದೇ ಇರ್ಬೇಕಾದ್ರೆ ನಿಮಗೆ ಬೇಡ ಅನ್ನಿಸ್ಲಿಲ್ಲ. ಅಲ್ಲಿ ತಿನ್ನೋಕೆ ಒತ್ತೊತ್ತಿ ಕೂಳ್ಬೇಕಿತ್ತು ನಿಮಗೆ ಚೆನ್ನಾಗಿ. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗಡೆ ಕಡಲೆ ಬೀಜ, ಕಡಲೆ ಕಾಳು, ಕಡಲೆ ಬೀಜ ಮಾರ್ಬೇಕಾದ್ರೆ ನಿಮಗೆ ಏನು ಅನ್ನಿಸ್ಲಿಲ್ಲ, ನಿಮ್ಮಲ್ಲ ಬೇಡ ಅನ್ಲಿಲ್ಲ. ಅದೇ ನಿಮಗೆ ಇಲ್ಲಿ ಬೀದಿ ದೀಪದ ಮೇಲೆ ಹನುಮಂತನ ಗದೆ ಇದ್ರೆ ಅದು ಸೌಹಾರ್ದತೆಗೆ ಧಕ್ಕೆ, ಧಾರ್ಮಿಕ ಭಾವನೆಗೆ ಧಕ್ಕೆ. ಎಂಥ ಐನಾತಿಗಳಿರ್ಬೇಕು ನೀವು, ಎಂಥ ಐನಾತಿಗಳಿರ್ಬೇಕು, ಆ ಎಂಥ ನನ್ನ ಮಕ್ಳಿರ್ಬೇಕು ನೀವು ಲೆಕ್ಕ ಹಾಕಿ. ಆ ಕೆಣಕ್ತಾ ಇದ್ದೀರಾ ಹಿಂದೂಗಳನ್ನ, ಹಿಂದೂ ಸಂಘಟನೆಗಳನ್ನ ಕೆಣಕ್ತಾ ಇದ್ದೀರಾ. ಅದೇ ತಿರುಪತಿಯಲ್ಲಿ ಟೊಪ್ಪಿ ಮಾರೋನಿಂದ ಹಿಡಿದು ಪಂಚೆ ಮಾರೋನ್ ತನಕ ಇದೇ ಮುಸ್ಲಿಮ್ರು ಬಂದ್ ಮಾರ್ತಾರಲ್ಲ, ವೆಂಕಟೇಶ್ವರನ್ ಫೋಟೋ ಮಾರ್ತಾರಲ್ಲ, ಅಲ್ಲಿ ಹಿಂದೂಗಳು ಇದು ಸೌಹಾರ್ದತೆ ಅಂತ ಸುಮ್ಮನೆ ಅವ್ರ ಹತ್ರನೇ ತಗೊಂಡು ಬರ್ತೀವಲ್ಲ, ಅಲ್ಲಿ ನಿಮಗೆ ಜಾತ್ಯತೀತತೆ, ಅಲ್ಲಿ ನಿಮಗೆ ಸೌಹಾರ್ದತೆ ಬರುತ್ತೆ. ಬೀದಿ ದೀಪದ ಮೇಲೆ ಇರಬಾರ್ದು ವೆಂಕಟೇಶ್ವರ. ಅದೇ ವೆಂಕಟೇಶ್ವರನ ಸನ್ನಿಧಾನದಲ್ಲಿ ಹೋಗಿ ನೀವು ವ್ಯಾಪಾರ ವ್ಯವಹಾರ ಮಾಡ್ಬೋದು. ಎಂಥ ನನ್ನ ಮಕ್ಕಳು, ಎಂಥ ಕತರ್ ನನ್ನ ಮಕ್ಳು ಇರ್ಬೇಕು ನೀವು, ಎಂಥ ಕತರ್ ನನ್ನ ಮಕ್ಕಳು ನೀವು, ಎಂಥ ಖತರ್ನಾಕ್ ನನ್ನ ಮಕ್ಕಳು ನೀವು. ಆ ಎಂಥ ನೀವು ನೀವು ವಿಚಾರ ಅರ್ಥ ಮಾಡ್ಕೋಬೇಕು, ವಿಚಾರ ಅರ್ಥ ಮಾಡ್ಕೋಬೇಕು ನೀವು. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗಡೆ ಇವ್ರು ಇಡೀ ಖಾನ್ದಾನ್ ಬದುಕುತ್ತೆ ಭಿಕ್ಷೆ ಎತ್ಕೊಂಡು, ಇದೇ ಜಿಹಾದಿಗಳ ಖಾನ್ದಾನ್ ಬದುಕುತ್ತಲ್ಲಿ. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗಡೆ ಕೇಸರಿ ಶಾಲ್ ಮಾರ್ಕೊಂಡು ಭಿಕ್ಷೆ ಬೇಡ್ಕೊಂಡು ಬದುಕ್ತಾರೆ ಇದೇ ಮುಸಲ್ಮಾನರು. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗೆ ಇದೇ ಮುಸಲ್ಮಾನರು ಹನುಮಂತನ ಗದೆ ಮಾರ್ಕೊಂಡು ಬದುಕ್ತಾರೆ, ಜೀವನ ನಡೆಸ್ತಾರೆ. ಅದೇ ಅಂಜನಾದ್ರಿ ಬೆಟ್ಟದಲ್ಲಿ ಇದೇ ಮುಸಲ್ಮಾನರು ರಾಮನ ಬಿಲ್ಲು ಬಾಣ ಮಾರ್ಕೊಂಡು ಬದುಕ್ತಾರೆ. ಅದೇ ಅಂಜನಾದ್ರಿ ಬೆಟ್ಟದ ಕೆಳಗೆ ಇದೇ ಮುಸಲ್ಮಾನರು ಕೇಸರಿ ತಿಲಕ ಮಾರ್ಕೊಂಡು ಬದುಕ್ತಾರೆ. ಅದೇ ಇದರಲ್ಲಿ ಗಂಗಾವತಿ ಬೀದಿ ದೀಪದ ಕಂಬದ ಮೇಲೆ ಅದೇ ಹನುಮಂತನ ಗದೆ ಇದ್ರೆ, ಅದೇ ರಾಮನ ಬಿಲ್ಲು ಬಾಣ ಇದ್ರೆ ಈ ನನ್ನ ಮಕ್ಳಿಗೆ ಕೆಳಗಡೆಯಿಂದ ಉರಿ ಕಿತ್ಕೊಳ್ಳುತ್ತೆ. ಅದು ಎಲ್ಲಿಂದ ಉರಿ ಕಿತ್ಕೊಳ್ಳುತ್ತೋ ನನಗೂ ಗೊತ್ತಿಲ್ಲ. ಎಂತ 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 ಮನುಷ್ಯರಯ್ಯ ಇವರೆಲ್ಲ ಇವರು. ಹಾ, ಎಂಥ ಮನುಷ್ಯರು ಇವರು. ನಮ್ಮ ಹಿಂದೂಗಳು ಅವ್ರದ್ದೇ ಉಣ್ಕೊಂಡಿರ್ತಾರೆ ಇನ್ನು ಕೆಲವರು. ಹೌದು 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 ಹೌದು, ಇರಬಾರ್ದು ಅದು ಧರ್ಮದ್ದು, ಅದು ಅದು ಬೀದಿ ದೀಪದ ಮೇಲೆ ಯಾಕಿರ್ಬೇಕು, ಅದು ಸಾರ್ವಜನಿಕರ ಆಸ್ತಿ.
ಧರ್ಮಸ್ಥಳದಲ್ಲಿ ಮಂಜುನಾಥನ್ ಫೋಟೋ ತಗೊಳ್ಳಿ ಅಂತ ಮಾರ್ಬೇಕಾದ್ರೆ ಗೊತ್ತಾಗಲ್ವಾ? ಸುಬ್ರಹ್ಮಣ್ಯದಲ್ಲಿ ಬಂದು ನಾಗರ ನಾಗರಕಲ್ಲು ನಾಗರದಿದು ಫೋಟೋ ತಗೊಳ್ಳಿ ಅಂತ ಮಾರ್ಬೇಕಾದ್ರೆ ನಾಚಿಕೆ ಆಗಲ್ವಾ? ತಿರುಪತಿಲಿ ಬಂದು ವೆಂಕಟರಮಣ ಫೋಟೋ ಅಂತ ಮಾರ್ಬೇಕಾದ್ರೆ ನಾಚಿಕೆ ಆಗಲ್ವಾ ನಿಮ್ ಯೋಗ್ಯತೆಗೆ? ದೀಪಾವಳಿಗೆ ಬಟ್ಟೆ ತಗೊಳ್ಳಿ, ದೀಪಾವಳಿಗೆ ಬಟ್ಟೆ ತಗೊಳ್ಳಿ ಅಂತ ಮಾರ್ಬೇಕಾದ್ರೆ ನಿಮ್ ಯೋಗ್ಯತೆಗೆ ನಾಚಿಕೆ ಆಗಲ್ವಾ? ಗಣೇಶನ್ ತಕ್ಕಳಿ ಭಯ, ಗಣೇಶನ್ ತಕ್ಕಳಿ ಭಯ ಅಂತ ಗಣೇಶನ್ ಮೂರ್ತಿ ಮಾರ್ಬೇಕಾದ್ರೆ ನಾಚಿಕೆ ಆಗಲ್ಲ ನಿಮ್ ಯೋಗ್ಯತೆಗೆ? ನಾಟಕ ಮಾಡ್ತೀರಾ? ಹಿಂದೂಗಳನ್ನ ಸೈಲೆಂಟ್ ಆಗಿದ್ದಾರೆ, ಹಿಂದೂಗಳು ಯಾವುದನ್ನು ಪ್ರಶ್ನೆ ಮಾಡಲ್ಲ, ಜಾತ್ಯತೀತತೆ ಹಿಂದೂಗಳಿದ್ದಾರೆ ಅಂತ ನಾಟಕ ಮಾಡ್ತೀರಾ ನೀವು? ನಮಗೆ ಸೌಹಾರ್ದತೆ ಪಾಠ ಮಾಡ್ಲಿಕ್ಕೆ ಬರ್ತೀರಾ ನೀವು? ನಾಚಿಕೆ ಆಗ್ಬೇಕು.